Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಸಾಕಷ್ಟು ಜನ ಅಕ್ಕ ನಾವು ಕೆಲವೊಂದು ಪರಿಹಾರಗಳು ಹಾಗೂ ಮಂತ್ರಗಳನ್ನು, ರೆಮಿಡಿಗಳನ್ನು ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಒಂದು ಸಮಯದ ಅಭಾವ ಇರಬಹುದು ಅಥವಾ ಕೆಲಸದ ಒತ್ತಡ ಈ ರೀತಿ ಇದೆ. ಅದಕ್ಕೋಸ್ಕರ ಎಲ್ರಿಗೂ ಕೂಡ ಒಂದು ಯೂಸ್ ಆಗುವಂಥ, ಉಪಯೋಗವಾಗುವಂಥ ಈಸಿಯಾಗಿ ಒಂದು ಮೆಥಡನ್ನು ತಿಳಿಸ್ಕೊಡಿ ಅಂತ ಸಾಕಷ್ಟು ಜನ ಕೇಳ್ತಾ ಇರೋದ್ರಿಂದ ಇದು 2025ಕ್ಕೂ ಕೂಡ ನೀವು ಸಂಕಲ್ಪ ಮಾಡಿಕೊಂಡು ಕೂಡ ಈ ರೀತಿ ಕೂಡ ಫಾಲೋ ಮಾಡಬಹುದು. ಸ್ನೇಹಿತರೆ, ಸುಮಾರು ಜನ ವರ್ಷದ ಮೊದಲನೇ ದಿನ ಹಿಂದಿನ ವರ್ಷದಲ್ಲಿ ಅಂದರೆ 2024ರಲ್ಲಿ ನಾವು ತಿರುಗಿ ನೋಡಿದಾಗ ಏನು ಮಾಡಿದ್ದೀವಿ, ಏನು ಸಾಧಿಸಿದ್ದೀವಿ, ನಮ್ಮ ಜೀವನಕ್ಕೆ ಏನೆಲ್ಲ ಬೇಕಾಗಿದೆ ಹಾಗೂ ಏನು ಕಳ್ಕೊಂಡಿದ್ದೀವಿ, ಏನು ಪಡ್ಕೊಳ್ಬೇಕು ಅಂತಂದ್ಬಿಟ್ಟು ಒಂದು ಪ್ಲ್ಯಾನ್ ಆದರೆ ಇದ್ದೇ ಇರುತ್ತೆ ಸ್ನೇಹಿತರೆ. ಆದರೆ ನಮಗೆ ಎಲ್ಲ ಕಷ್ಟಗಳು ಮುಗ್ದೋಗಲಿ ಅಂತ ನಾವು ಎಷ್ಟೇ ಅಂದ್ಕೊಂಡ್ರೂ ಕೂಡ ಜೀವನ ಅನ್ನೋದು ಕಷ್ಟಗಳ ಮಧ್ಯದಲ್ಲೇ ನಡೆಯುವಂಥದ್ದು. ಕಷ್ಟಗಳು ಬೇಡ ಅಂದರೂ ಕೂಡ ಅದು ಬರ್ತಾನೆ ಇರುತ್ತೆ. ಬಂದಾಗ ಅದನ್ನು ಮೆಟ್ಟಿ ಮುಂದೆ ಸಾಗೋದೇ ನಿಜವಾದ ಜೀವನ. ಈಗ ಎಲ್ರಿಗೂ ಕೂಡ ಒಂದು ಏನೋ ಒಂದು ಕೋರಿಕೆ ಆಗಿರಬಹುದು ಅಥವಾ ಸಮಸ್ಯೆ ಆಗಿರಬಹುದು, ಪ್ರತಿಯೊಂದು ಅಷ್ಟೇ ಸ್ನೇಹಿತರೆ. ಈ ಭೂಮಿ ಮೇಲೆ ನಮಗೆ 75% ನೀರೇ ತುಂಬಿಕೊಂಡಿರೋದ್ರಿಂದ ನಮ್ಮ ದೇಹದಲ್ಲೂ ಅಷ್ಟೇ, ಹರ್ತಲ್ಲೂ ಅಷ್ಟೇ ನೀರಿನ ಪ್ರಮಾಣ 75% ಇರೋದು. ಅದು ಎಷ್ಟು ಮುಖ್ಯ ಅನ್ನೋದು ಕೂಡ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ನೀರಲ್ಲಿ ನಾವು ಏನೇ ಒಂದು ಸಂಕಲ್ಪ ಮಾಡಿಕೊಂಡು ಈ ರೀತಿ ಒಂದು ಪ್ರತಿಯೊಂದನ್ನು ಕೂಡ ಗಳಿಸ್ಕೊಳ್ಬಹುದು. ಈ ಟೆಕ್ನಿಕ್ಕನ್ನು ನಾವು ಉಪಯೋಗಿಸ್ಕೊಂಡು ಯಾವ ಥರ ಅನ್ನೋದು ನಾನು ಇಲ್ಲಿ ತಿಳಿಸ್ತೀನಿ. ಇದಕ್ಕೆ ಯಾವುದು ನಮಗೆ ನಿಯಮ ಇಲ್ಲ ಸ್ನೇಹಿತರೆ. ಕೆಲವೊಬ್ಬರು ನಿದ್ದೆ ಮಾಡುವ ಸಮಯದಲ್ಲಿ ಅಂದರೆ ನಾವು ದಿನ ಪೂರ್ತಿ ಏನಾಯಿತು ಅಂತಂದ್ಬಿಟ್ಟು ತಲೆ ಕೆಡಿಸ್ಕೊಂಡು ಮಲ್ಕೊಳ್ಳೋದಕ್ಕೆ ಹೋಗ್ತೀವಿ. ಆದರೆ ಏನೇ ಯೋಚನೆ ಮಾಡಿದ್ರೂ ಕೂಡ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ನಿದ್ದೆ ಮಾಡುವಾಗ ಅಲರ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡಿ ಒಂದು ಗ್ಲಾಸ್ ನೀರನ್ನು ನೋಡಿ, ನಾವು ಯಾವ ಗ್ಲಾಸ್ ತಗೊಳ್ತೀವಿ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ನಿಮಗೆ ದುಡ್ಡು ಬೇಕಂದರೆ ಇದು ಹಣಕಾಸಿನ ವಿಚಾರದಲ್ಲಾಗಿರಬಹುದು ಅಥವಾ ಆರೋಗ್ಯ ಸಮಸ್ಯೆಗಳಿಗೆ ಇರಬಹುದು, ಅಥವಾ ಈ ಒಂದು ಸುಮಾರು ಜನಕ್ಕೆ ನಾವು ಸಣ್ಣ ಆಗಬೇಕು, ನಮಗೆ ನಮ್ಮ ಬ್ಯೂಟಿ ತುಂಬ ಬ್ಯಾಲೆನ್ಸ್ಡಾಗಿ ನಾವು ಕಾಪಾಡ್ಕೊಂಡು ಹೋಗಬೇಕು. ಈ ರೀತಿ ಎಲ್ಲ ರೀತಿಯಲ್ಲೂ ಒಂದೊಂದು ಆಸೆ ಅನ್ನೋದು ಮನುಷ್ಯನಿಗೆ ಇರುತ್ತೆ. ಅದಕ್ಕೆ ನಿಮಗೆ ಯಾವುದು ಜಾಸ್ತಿ ಬೇಕು ಅಂತ ನೀವು ಅಂದ್ಕೊಳ್ತೀರಾ ನೋಡಿ, ಅದು ಯಾವ ವಿಚಾರ ಆದರೂ ಆಗಿರಬಹುದು. ನಿಮ್ಮ ಕೋರಿಕೆ ಅಥವಾ ಬಲವಾಗಿದ್ದರೆ ಮನೆ ಕಟ್ಟಬೇಕು, ದುಡ್ಡು ಸಂಪಾದನೆ ಮಾಡಬೇಕು, ನಮಗೆ ಈ ರೀತಿ ಬೇಕು, ಒಡವೆಗಳು ಬೇಕು, ಈ ಥರ ಆಸೆ ಎಲ್ರಿಗೂ ಇರುತ್ತೆ. ಆದರೆ ಆಸೆ ಪಟ್ಟಿದ ತಕ್ಷಣ ಎಲ್ಲನೂ ಸಿಗೋದಿಲ್ಲ. ಆದರೆ ನಾವು ಮಾಡುವ ವಿಧಾನದಲ್ಲಿ ಮಾತ್ರ ನಿಜವಾಗ್ಲೂ ಒಂದು ಚೇಂಜಸ್ ಅನ್ನೋದು ಹಾಗೇ ಆಗುತ್ತೆ. ಯಾವಾಗಲೂ ನಾವು ಒಂದು ಸ್ಟೀಲ್ ಲೋಟವನ್ನು ತೆಗೆದುಕೊಳ್ತೀವಿ ಮನೆಯಲ್ಲೂ ಅಷ್ಟೇ. ಆದರೆ ಅದರಿಂದ ಮಾಡೋದು ನಮಗೆ ರಿಸಲ್ಟು ಚೆನ್ನಾಗಿ ಬರೋದಿಲ್ಲ. ನಿಮಗೆ ತುಂಬ ಜನ ಎಲ್ಲರೂ ಬೆಳ್ಳಿ ಯೂಸ್ ಮಾಡೋದಕ್ಕಾಗೋದಿಲ್ಲ, ಎಲ್ರಿಗೂ ಅದು ಅವೈಲೇಬಲ್ ಇರೋದಿಲ್ಲ. ಆದರೆ ನಮಗೆ ಒಂದು ಬ್ರಾಸ್ ಅನ್ನೋದು ಇದ್ದೇ ಇರುತ್ತೆ. ಮೊದಲ ಕಾಲದಲ್ಲೆಲ್ಲ ಹಿತ್ತಾಳೆ, ತಾಮ್ರ ಇದಕ್ಕೆಲ್ಲ ನಿಜವಾಗ್ಲೂ ತುಂಬಾ ಪ್ರಾಮುಖ್ಯ ಇತ್ತು. ಅಡುಗೆ ಮಾಡೋದು ಕೂಡ, ತಿನ್ನೋದು, ಕುಡಿಯೋದು ಪ್ರತಿಯೊಂದು ಕೂಡ ಅದನ್ನೇ ಬಳಸ್ತಾಯಿದ್ರು. ಈಗಲೂ ಕೂಡ ನಿಮಗೆ ನಿಮ್ಮ ಮನೆಯಲ್ಲಿ ಹಿತ್ತಾಳೆ ಲೋಟಗಳಿದ್ರೂ ಪರವಾಗಿಲ್ಲ, ತಾಮ್ರದ ಲೋಟ ಇದ್ರೂ ತುಂಬಾ ಒಳ್ಳೆಯದು. ಯಾವುದಾದ್ರೂ ತಗೊಳ್ಳಿ. ಅಥವಾ ಇದು ಯಾವುದು ಇಲ್ಲ ಅಂದರೆ ನೀವು ಕನಿಷ್ಠ ಪಕ್ಷ ಗಾಜಿನ ಲೋಟ ಆದರೂ ತಗೊಳ್ಬಹುದು ಸ್ನೇಹಿತರೆ. ಗಾಜಿನ ಲೋಟಕ್ಕೂ ಕೂಡ ಬಹಳ ಶಕ್ತಿ ಇದೆ. ನಾವು ಸಂಕಲ್ಪ ಮಾಡಿಕೊಂಡು ಆ ನೀರನ್ನು ನಮ್ಮ ಕೈಯಲ್ಲಿ ಇಟ್ಕೊಂಡು, ನಿಮಗೆ ಯಾವಾಗಲೂ ಅಷ್ಟೇ ಈ ಸೋಂಪು ಅನ್ನೋದು ನಮ್ಮ ಅಡುಗೆ ಮನೆಯಲ್ಲಿ ಧಾರಾಳವಾಗಿ ಸಿಗುವಂಥದ್ದು. ಒಂದು ಮೂರು ಮೂರು ತಗೊಳ್ಳಿ, ಕೌಂಟ್ ಮಾಡಿದ್ರೂ ಮೂರೇ ಇದ್ರೂ ಪರವಾಗಿಲ್ಲ. ಏಕೆಂದರೆ ಪ್ರತಿನಿತ್ಯ ಅದು ನಮಗೆ ಆರೋಗ್ಯ ದೃಷ್ಟಿಯಲ್ಲೂ ಅಷ್ಟೇ ಬಹಳ ಒಳ್ಳೆಯದು, ಡೈಜೆಷನ್ಗೂ ಅಷ್ಟೇ. ನಿಮಗೆ ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಅದನ್ನು ಸ್ಕಿಪ್ ಮಾಡ್ಕೊಳ್ಬಹುದು. ಆದರೆ ಪರವಾಗಿಲ್ಲ ನಾವು ತಗೊಳ್ತೀವಿ ಅನ್ನೋದಾದರೆ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಇನ್ನೇನು ನಿದ್ದೆ ಮಾಡೋದಕ್ಕೆ ಮುಂಚೆ ಸ್ನೇಹಿತರೆ ದೃಢವಾಗಿ ಅಂದ್ಕೊಳ್ಬೇಕು. ಇದನ್ನು ಪ್ರತಿದಿನ ನೀವು ಮಾಡ್ತಾ ಬನ್ನಿ, ನಿಮಗೇನೋ ಒಂದು ಬೇಕು ಅಂತ. ಅದು ಯಾವುದೇ ಆಗಿರಬಹುದು, ಹಣಕಾಸಿನ ವಿಚಾರಕ್ಕೆ ಇರಬಹುದು, ಆರೋಗ್ಯದ ವಿಚಾರಕ್ಕೆ, ಮನೆ ಹೊಸದಾಗಿ ನಾವು ಪ್ರಾಪರ್ಟಿ ಕೊಂಡ್ಕೊಳ್ಬೇಕು, ವೆಹಿಕಲ್ ಕೊಂಡ್ಕೊಳ್ಬೇಕು, ಈ ರೀತಿ ಆಸೆಗಳಿರುತ್ತಲ್ವ, ಆ ಥರ ನೀವು ಕೇಳ್ಕೊಳ್ತಾ ಇದನ್ನು ಕೈಯಲ್ಲಿ ಸೋಂಪಿಟ್ಕೊಂಡಿರ್ತೀರಲ್ವ, ಅದನ್ನು ಅಗದು ಬಿಟ್ಟು, ಅಂದರೆ ಬಾಯಲ್ಲಿ ಹಾಕಿ ಅಗದುಕೊಂಡು ಈ ನೀರನ್ನು ನೀವು ಇಟ್ಕೊಂಡಾಗ ಕೇಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಮಗೆ ಪ್ರಕೃತಿ ಅನ್ನೋದು ನಾವು ಏನು ಕೇಳ್ತೀವಿ ನೋಡಿ, ಅದು ನಿಜವಾಗ್ಲೂ ನಮ್ಮ ಮನಸ್ಸಿಂದ ನಾವು ಕೇಳ್ಕೊಂಡಿದ್ರೆ ಅದು ತಪ್ಪದೇ ನಡೆದೇ ನಡೆಯುತ್ತೆ.
ಆ ಥರ ಮಾಡಿಬಿಟ್ಟು ನೀವು ಕುಡಿದು ಬಿಟ್ಟು, ಅಂದರೆ ಆ ನೀರನ್ನು ಕುಡಿದುಬಿಟ್ಟು ಆರಾಮಾಗಿ ರಾತ್ರಿ ಮಲ್ಕೊಳ್ಳಿ. ನಿಮ್ಮ ಏನು ಯೋಚನೆ ನೀವು ಅಂದರೆ ಆಗ ಪ್ರೇಯರ್ ಮಾಡಿರ್ತೀರ ನೋಡಿ, ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರುತ್ತೆ. ರಾತ್ರಿ ಪೂರ ಅದು ನಮಗೆ ಅಲರ್ಟ್ ಮಾಡ್ತಾ ಇರುತ್ತೆ. ಮಾರನೇ ದಿನ ನಮಗೆ ಒಂದು ಏನೋ ಒಂಥರ ಎಲ್ಲ ನಾವು ಪಡ್ಕೊಂಡಿರುವ ರೀತಿ ನಮಗೆ ಫೀಲ್ ಆಗುತ್ತೆ. ಅದನ್ನು ನಾವು ನಮ್ಮ ಕೈಯಾರನೆ ಅದಕ್ಕೇನು ಬೇಕು ನೋಡಿ ಅದನ್ನೆಲ್ಲ ಮಾಡಿಕೊಳ್ಳುವ ಒಂದು ಪೂರ್ವ ತಯಾರಿ ಕೂಡ ನಮ್ಮ ಮೈಂಡ್, ನಮ್ಮ ಮನಸ್ಸು ಅದಕ್ಕೆ ಒಂದು ಪ್ರಚೋದನೆ ಮಾಡುತ್ತೆ. ನಮ್ಮ ಕೈಯಾರನೆ ನಾವು ಇದನ್ನು ಗಳಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಇದನ್ನು ಯಾರು ಮಾಡ್ತಾರೆ ನೋಡಿ, ಅವ್ರಿಗೆ ನಿಜವಾಗ್ಲೂ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೂ ಮಾಡ್ತಾ ಇರುವಂಥವ್ರಿಗೆ ಈ ವಾಟರ್ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಇದರ ಬಗ್ಗೆ ನಿಜವಾಗ್ಲೂ ಗೊತ್ತಿರುತ್ತೆ. ಒಮ್ಮೆ ನೀವು ತುಂಬ ಈಸಿಯಾಗಿ ಇದಕ್ಕೇನು ನಮಗೆ ದಿನ ಆಗಲೇ ವಾರ ಯಾವ ಥರ ಮಾಡ್ಕೊಳ್ಬೇಕು ಆ ಥರ ಏನೂ ಇಲ್ಲ, ಎಲ್ಲರೂ ಮಾಡ್ಕೊಳ್ಬಹುದು. ಆದರೆ ನಿದ್ದೆ ಮಾಡುವಾಗ ಇನ್ನೇನು ಸ್ವಲ್ಪ ಟೈಮ್ಗೆ, ಅಂದರೆ ನಮಗೆ ನಿದ್ದೆ ಮಾಡುವಾಗ ಅದಕ್ಕೂ ಮುಂಚೆ ನೀರು ಕುಡಿಯುವ ಅಭ್ಯಾಸ ಇಲ್ಲ ಅಂತ ಏನಾದರೂ ನೀವು ಅಂದ್ಕೊಂಡ್ರೆ ಮಾರ್ನಿಂಗ್ ಎದ್ದ ಕೂಡಲೇ ಕೂಡ ಈ ರೀತಿಯ ಪ್ರಯತ್ನವನ್ನು ಪಟ್ಕೊಳ್ಬಹುದು. ಅಂದರೆ ಮಾರ್ನಿಂಗು ಅಥವಾ ರಾತ್ರಿ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ. ನೀವು ಏನು ಕೇಳ್ಕೊಳ್ತೀರೋ ಅದು ತಪ್ಪದೇ ನಿಮಗೆ ಸಿಗುತ್ತೆ. ಒಮ್ಮೆ ಟ್ರೈ ಮಾಡಿ.